ಇನ್ನು ರಾಜ್ಯ ಕಾಂಗ್ರೆಸ್ನಲ್ಲಿ ನಾಯಕತ್ವ ಬದಲಾವಣೆ ಚರ್ಚೆ ನಿಲ್ತಾ ಇಲ್ಲ. ಸ್ವತಃ ಹೈಕಮಾಂಡ್ ಶಾಸಕರುಗಳಿಗೆ ಕೈಕಟ್ ಬಾಯಿ ಮುಚ್ಚಿ ಅಂತ ಕಿವಿ ಹಿಂಡಿದ್ರು ಶಾಸಕರುಗಳು ಕೆಲವರು ಕ್ಯಾರೆ ಅಂತಿಲ್ಲ. ಅದೇನಾದ್ರೂ ಆಗ್ಲಿ, ಡಿ ಕೆ ಶಿವಕುಮಾರ್ ಸಿಎಂ ಆಗ್ಬೇಕು ಅಷ್ಟೇ ಅಂತ ಮತ್ತೊಬ್ಬ ನಾಯಕ ಬಹಿರಂಗವಾಗಿ ಹೇಳಿಕೆ ಕೊಟ್ಟಿದ್ದಾರೆ. ನಾಯಕತ್ವ ಬದಲಾವಣೆ ಚರ್ಚೆ ನಡುವೆ ಡಿಕೆ ಶಿವಕುಮಾರ್ ದೆಹಲಿಯಲ್ಲಿ ಬೀಡು ಬಿಟ್ಟಿದ್ದಾರೆ.
ಒಂದು ಹೆಚ್ಚು ಶಕ್ತಿ ಮುಂಬರುವಂತಹ ದಿನಗಳಲ್ಲಿ ಆ ಒಡಂಬಡಿಕೆಯಂತೆ ಅವಕಾಶ ಕಲ್ಪಿಸಿಕೊಟ್ರೆ.
ಅವ್ರ ಬಾಯಿಂದ ಅದನ್ನು ಹೇಳಿಸಿದಾನೆ, ಒಳ್ಳೇದಾಗ್ತದೆ.
ಜಿಲ್ಲೆಯ ಜನಾಭಿಪ್ರಾಯನೂ ಹಾಗೆ ಇದೆ. ಅವರು ಮುಖ್ಯಮಂತ್ರಿ ಆಗೋದಕ್ಕೆ ನನ್ನ ಬೆಂಬಲ ಇದೆ.
ಅಂತ ಸೀನ್ರಿನೇ ಇಲ್ಲ.
ಆ ಪ್ರಶ್ನೆನೇ ಉದ್ಭವಿಸೋದಿಲ್ಲ.
ಡಿಕೆಶಿಗೆ ಅಧಿಕಾರ ಸಿಗಬೇಕು, ಡಿಕೆ ಸಿಎಂ ಆಗಬೇಕು. ಹೈಕಮಾಂಡ್ ವಾರ್ನಿಂಗ್ಗೂ ಕ್ಯಾರೆ ಅಂತಿಲ್ಲ. ಶಿಸ್ತು ಕ್ರಮದ ಎಚ್ಚರಿಕೆ ಕೊಟ್ಟರೂ ಸೈಲೆಂಟ್ ಆಗ್ತಿಲ್ಲ. ಕಾಂಗ್ರೆಸ್ ಶಾಸಕ ಇಕ್ಬಾಲ್ ಹುಸೇನ್ ಬಳಿಕ ಈಗ ಒಬ್ಬೊಬ್ಬರೇ ಶಾಸಕರು ಬಹಿರಂಗವಾಗಿ ಹೇಳಿಕೆ ಕೊಡ್ತಿದ್ದಾರೆ. ಸ್ವಾಮೀಜಿ ಶಾಸಕರ ಹಾದಿಯಾಗಿ ಎಲ್ಲರೂ ಡಿಕೆ ಸಿಎಂ ಆಗಬೇಕು ಅನ್ನೋ ಹಂಬಲ ಹೊರಹಾಕ್ತಿದ್ದಾರೆ. ಕಾಂಗ್ರೆಸ್ ಪಕ್ಷದಲ್ಲಿ ನಿಲ್ಲದ ನಾಯಕತ್ವ ಬದಲಾವಣೆ ಚರ್ಚೆ. ನನಗೆ ಸಚಿವ ಸ್ಥಾನ ಬೇಡ, ಡಿಕೆ ಸಿಎಂ ಆಗಲಿ ಎಂದ ಯೋಗೇಶ್ವರ್. ರಾಜ್ಯದಲ್ಲಿ ನಾಯಕತ್ವ ಬದಲಾವಣೆ ಪ್ರಶ್ನೆಯೇ ಇಲ್ಲ, ಯಾರೊಬ್ಬರು ಹೇಳಿಕೆ ನೀಡುವಂತಿಲ್ಲ ಅಂತ ಶಾಸಕರಿಗೆ ಕಾಂಗ್ರೆಸ್ ಹೈಕಮಾಂಡ್ ಕಿವಿ ಹಿಂಡಿದೆ. ಆದರೆ ಶಾಸಕರು ಮಾತ್ರ ಹೈಕಮಾಂಡ್ ಎಚ್ಚರಿಕೆಗೆ ಸೊಪ್ಪು ಹಾಕದೆ ಹೇಳಿಕೆ ಕೊಡ್ತಿದ್ದಾರೆ. ಡಿಕೆಶಿ ಆಪ್ತ ಶಾಸಕ ಇಕ್ಬಾಲ್ ಹುಸೇನ್ ಬಳಿಕ ಈಗ ಸಿಪಿ ಯೋಗೇಶ್ವರ್ ಡಿಕೆ ಪರ ಭರ್ಜರಿ ಬ್ಯಾಟಿಂಗ್ ಮಾಡಿದ್ದಾರೆ. ನನಗೆ ಸಚಿವ ಸ್ಥಾನ ಬೇಡ, ಡಿಕೆ ಶಿವಕುಮಾರ್ ಸಿಎಂ ಆದರೆ ಸಾಕು ಅಂದಿದ್ದಾರೆ.
ಅವರು ಮುಖ್ಯಮಂತ್ರಿ ಆಗಬೇಕು ಡಿ ಕೆ ಶಿವಕುಮಾರ್ ಅಂತ ಹೇಳ್ತಾ ಇದ್ದೀವಿ. ನಮಗೇನು ಅದರ ಮೇಲೆ ಭಿನ್ನವಾದಂಥ ಅಭಿಪ್ರಾಯ ಇಲ್ಲ. ಜಿಲ್ಲೆಯ ಜನಾಭಿಪ್ರಾಯನೂ ಹಾಗೆ ಇದೆ. ನಾವು ಶಾಸಕರೆಲ್ಲ ಹೇಳ್ತಾ ಇದ್ದೀವಿ. ಅದೆಲ್ಲ ಈಗ ಹೈಕಮಾಂಡ್ ತೀರ್ಮಾನ ಮಾಡಬೇಕು. ಶಿವಕುಮಾರ್ ಅವರು ಮುಖ್ಯಮಂತ್ರಿ ಆಗೋದಕ್ಕೆ ನನ್ನ ಬೆಂಬಲ ಇದೆ.
ಅಲ್ಲ ಅಂದ್ರೆ ಸಚಿವ ಸ್ಥಾನ ಕೊಟ್ಟರೆ ಬೇಡ ಅಂತಾರ ಸರ್ ನಿಮಗೆ?
ನನಗೇನು ಬೇಡ ಅಣ್ಣ, ಮೊದಲು ಶಿವಕುಮಾರ್ ಆಗಲಿ, ನಡೀರಿ, ಸಪೋರ್ಟ್ ಮಾಡೋಣ.
ಶಾಸಕ ಇಕ್ಬಾಲ್ ಹುಸೇನ್ ಕೂಡ ಡಿಕೆ ಶಿವಕುಮಾರ್ಗೆ ಸಿಎಂ ಸ್ಥಾನ ಸಿಗಬೇಕು ಅಂತ ಪುನರುಚ್ಚರಿಸಿದ್ದಾರೆ. ನನ್ನ ಹೇಳಿಕೆಗೆ ನಾನು ಬದ್ಧ, ನೋಟಿಸ್ಗೂ ಉತ್ತರ ಕೊಟ್ಟಿದ್ದೀನಿ ಎಂದ ಇಕ್ಬಾಲ್ ಹುಸೇನ್ ದೇವರು ರಂಭಾಪುರಿ ಶ್ರೀಗಳ ಬಾಯಲ್ಲೂ ಅದೇ ಮಾತು ಹೇಳಿಸಿದ್ದಾರೆ ಅಂದ್ರು.
ಪ್ರತಿ ದಿವಸ ಬೆಳಗ್ಗೆ ಭಗವಂತನ ಜಪ ಮಾಡುವಂಥವ್ರು ಒಂದು ಒಳ್ಳೆ ನುಡಿಯನ್ನು ಹೇಳಿದ್ದಾರೆ. ನಮ್ಮದು ಒಂದು ಕೋಟಿ ಪ್ರಾರ್ಥನೆ ಇದ್ದರೆ ಅವ್ರದ್ದು ಒಂದೇ ಒಂದು ಸಲ ಹೇಳಿದ್ರೆ ಭಗವಂತ ಒಪ್ಕೋತಾನೆ. ಸೊ ಆ ಒಂದು ನಿಟ್ಟಿನಲ್ಲಿ ಭಗವಂತ ಅವ್ರ ಬಾಯಿಂದ ಅದನ್ನು ಹೇಳಿಸಿದಾನೆ, ಒಳ್ಳೇದಾಗ್ತದೆ, ಭಗವಂತ ಅವ್ರ ಪ್ರಾರ್ಥನೆ ಕೇಳ್ತಾನೆ ಅನ್ನೋ ಒಂದು ನಂಬಿಕೆ ನನಗೆ ಇದೆ.
ಕುರ್ಚಿ ಕದನದ ನಡುವೆ ಡಿಕೆಶಿ ದೆಹಲಿ ಟೂರ್. ರಾಜ್ಯದಲ್ಲಿ ಸಿಎಂ ಹುದ್ದೆ ಖಾಲಿ ಇಲ್ಲವೆಂದ ಡಿಸಿಎಂ. ಪಕ್ಷದಲ್ಲಿ ನಾಯಕತ್ವ ಬದಲಾವಣೆ ಬಗ್ಗೆ ಚರ್ಚೆ ನಡುವೆ ಡಿಸಿಎಂ ದೆಹಲಿಯಲ್ಲಿ ಬೀಡುಬಿಟ್ಟಿದ್ದಾರೆ. ಡಿಕೆ ಬೆನ್ನಲ್ಲೇ ನಾಳೆ ಸಿಎಂ ಸಿದ್ದರಾಮಯ್ಯ ಕೂಡ ದೆಹಲಿ ಫ್ಲೈಟ್ ಹತ್ತಲಿದ್ದಾರೆ. ನಾಯಕತ್ವದ ಬದಲಾವಣೆ ಚರ್ಚೆಗೆ ದೆಹಲಿಯಲ್ಲಿ ಪ್ರತಿಕ್ರಿಯೆ ನೀಡಿದ ಡಿಕೆಶಿ, ಸದ್ಯಕ್ಕೆ ಸಿಎಂ ಬದಲಾವಣೆ ಬಗ್ಗೆ ಚರ್ಚೆ ಬೇಡ, ಸಿಎಂ ಹುದ್ದೆ ಖಾಲಿ ಇಲ್ಲ ಅಂತ ಹೇಳಿದ್ದಾರೆ.
On C M post, two more M L As uh, back uh, to you, sir. How do you see? Uh,
This is not the time to discuss any politics. There is no vacancy which has been created now.
ಇಷ್ಟೆಲ್ಲ ಬೆಳವಣಿಗೆ ನಡುವೆ ಶಾಸಕರ ಜೊತೆ ಒನ್ ಟು ಒನ್ ಮೀಟಿಂಗ್ ಮಾಡಿದ್ದ ಉಸ್ತುವಾರಿ ಸುರ್ಜೇವಾಲಾ, ನಮ್ಮ ಶಾಸಕರ ರಿಪೋರ್ಟ್ ಕಾರ್ಡ್ ಕೇಳಿದ್ದೇವೆ. ಶಾಸಕರ ಕ್ಷೇತ್ರದಲ್ಲಿ ಅಭಿವೃದ್ಧಿ ಕೆಲಸ ಹೇಗಿದೆ, ಗ್ಯಾರಂಟಿ ಯೋಜನೆಗಳು ಜನರಿಗೆ ತಲುಪಿದ್ಯಾ, ಆಡಳಿತ ಸುಧಾರಣೆ, ಸಚಿವರ ಬಗ್ಗೆ ಆಕ್ಷೇಪದ ಬಗ್ಗೆ ಶಾಸಕರಿಂದ ಲಿಖಿತ ರೂಪದಲ್ಲಿ ಮಾಹಿತಿ ತೆಗೆದುಕೊಳ್ತಿರೋದಾಗಿ ತಿಳಿಸಿದ್ದಾರೆ.
How are the Congress government guarantees working in their respective assembly constituencies? What further improvements need to be done? Whether their district and taluka guarantee committees are able to reach out to people and settle their grievances or not. What have our legislators done in shape of helping the people and public development in two years? What more should they be doing? And how should the government and party assisting them?
ಅದೇನೇ ಇರಲಿ, ಸಿಎಂ ಸಿದ್ದರಾಮಯ್ಯ, ಡಿಸಿಎಂ ಡಿಕೆ ಶಿವಕುಮಾರ್ ರಾಜ್ಯದಲ್ಲಿ ನಾಯಕತ್ವದ ಬದಲಾವಣೆ ಇಲ್ಲ ಅಂತ ಒಗ್ಗಟ್ಟು ಪ್ರದರ್ಶಿಸುತ್ತಿದ್ದಾರೆ. ಡಿಕೆ ದೆಹಲಿ ಪ್ರವಾಸದ ಬೆನ್ನಲ್ಲೇ ಸಿಎಂ ಕೂಡ ಪ್ರಯಾಣ ಮಾಡ್ತಿರೋದು ಕುತೂಹಲ ಕೆರಳಿಸಿದೆ. Bureau report, T V nine.